ನಮಸ್ಕಾರ, ನಾನು ಶ್ರುತಿ ST, ಕೇಂದ್ರ ಸಂವಹನ ಇಲಾಖೆ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಮೈಸೂರಿನ ಕ್ಷೇತ್ರ ಪ್ರಚಾರ ಅಧಿಕಾರಿಯಾಗಿದ್ದೀನಿ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿ ನಾವು ನಮ್ಮ ಇಲಾಖೆ ಮತ್ತು ಇಲ್ಲಿನ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜೊತೆಗೆ ಇಲ್ಲಿ ಮಾನಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರ ಒಂದು ಸಹಯೋಗದೊಂದಿಗೆ ನಾವು ಇಲ್ಲಿ ಪೋಷಣ ಮಾಸ ಅಥವಾ ನ್ಯೂಟ್ರಿಷನ್ ಮಂತ್ ಅಂತ ಏನು ಹೇಳ್ತೀವಿ ಅದರ ಛಾಯಾಚಿತ್ರ ಪ್ರದರ್ಶನವನ್ನು ಏರ್ಪಡಿಸಿದ್ದೀವಿ. ಗರ್ಭಿಣಿಯಿಂದ ಹಿಡಿದು ಬಾಣಂತಿ ಮತ್ತು ಶಿಶು ಅವಸ್ಥೆ, ಕಿಶೋರಿ ಅವಸ್ಥೆವರೆಗೆ ಪೋಷಣೆ ನನ್ನ ಕತೆ ಅನ್ನುವಂತಹ ಕೇಂದ್ರ ಸರ್ಕಾರದ ಒಂದು ಪೋಷಣ ಮಾಸದ ಯೋಜನೆಗಳನ್ನು ಜನರಿಗೆ ತಲುಪಿಸೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಸನ್ಮಾನ್ಯ ಶಾಸಕರು ಕೊಳ್ಳೇಗಾಲ ಇವರು ಇದರ ಒಂದು ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಕೇಂದ್ರ ಸಂವಹನ ಇಲಾಖೆ ಮೈಸೂರು ವತಿಯಿಂದ ಈ ಛಾಯಾಚಿತ್ರ ಪ್ರದರ್ಶನ ಕೊಳ್ಳೇಗಾಲದಲ್ಲಿರುತ್ತೆ. ಈ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗ ಜೊತೆಗೆ ಕೊಳ್ಳೇಗಾಲ ತಾಲೂಕಿನ ಎಲ್ಲ ನಾಗರಿಕರು ಕೂಡ ಇಲ್ಲಿ ಆಗಮಿಸಿ ಕೇಂದ್ರ ಸರ್ಕಾರದಿಂದ ಯಾವೆಲ್ಲ ಯೋಜನೆ ಇದೆ ಅನ್ನೋ ಮಾಹಿತಿಯನ್ನು ಪಡ್ಕೋಬೇಕು. ಅದ್ರ ಜೊತೆಗೆ ನಾವು ಏಕ್ ಪೇಡ್ ಮಾ ಕೆ ನಾಮ್ ಇರ್ಬೋದು ಅಥವಾ ಸಾಕಷ್ಟು ಗೌರ್ಮೆಂಟ್ನ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ ಅಥವಾ ಭಾರತ ಸರ್ಕಾರದ ಒಂದು ಬಹುಮುಖ್ಯ ಕಾರ್ಯಕ್ರಮಗಳನ್ನು ಸೆಪ್ಟೆಂಬರ್ ತಿಂಗಳು ಹಾಗೂ ಈ ಹತ್ತಿರದ ತಿಂಗಳುಗಳಲ್ಲಿ ಆಯೋಜನೆ ಏನು ಮಾಡಿದ್ದಾರೆ ಅದರದ್ದು ಕೂಡ ನಾವು ಸಾಕಷ್ಟು ಸ್ಪರ್ಧೆಗಳಿರ್ಬೋದು ಅಥವಾ ಆಕ್ಟಿವಿಟಿ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ, ಸಸಿಗಳನ್ನು ನೆಟ್ಟಿದ್ದೀವಿ, ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಸ್ವಚ್ಛತೆ ಕಾರ್ಯ ಕೂಡ ನಾವು ಭರಚುಕ್ಕಿ ಅನ್ನುವಂತಹ ಕೊಳ್ಳೇಗಾಲದ ಹತ್ತಿರದಲ್ಲಿರುವಂತಹ ಪ್ರವಾಸೋದ್ಯಮದ ತಾಣದಲ್ಲಿ ನಾವು ತಾಲೂಕು ಪಂಚಾಯಿತಿಯ ನೆರವಿನೊಂದಿಗೆ ಸ್ವಚ್ಛತಾ ಒಂದು ಶ್ರಮದಾನವನ್ನು ಕೂಡ ನಾವು ಏರ್ಪಡಿಸಿದ್ದೀವಿ. ಸೊ ಒಂದು ಕ್ಲಬ್ ಆಗಿ ಅಥವಾ ಈ ಜೋಡಣೆಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಇದರ ಪ್ರಯೋಜನವನ್ನ ಪಡ್ಕೋಬೇಕು ಅಥವಾ ಮಾಹಿತಿಯನ್ನ ಪಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದ.
ಭರಚುಕ್ಕಿಲಿ ಸ್ವಚ್ಛತಾ ಕಾರ್ಯ ಯಾವಾಗ?
ನಿನ್ನೆ ಆಗಿದೆ ಭರಚುಕ್ಕಿಯಲ್ಲಿ ಸ್ವಚ್ಛತಾ ಕಾರ್ಯ. ಸುಮಾರು 20ರಿಂದ 30 ಸಿಬ್ಬಂದಿ ಜೊತೆಗೆ ನಾವು ಭರಚುಕ್ಕಿಯಲ್ಲಿ ಸಾಮಾನ್ಯವಾಗಿ ಪ್ರವಾಸಿ ತಾಣ ಅಂತ ಹೇಳಿದ್ರೆ ಜನರಿಗೆ ಅವ್ರಿಗೆ ಒಂದು ನಾಲೆಡ್ಜ್ ಇರಬೇಕು, ಇದು ನಮ್ಮದೇ ಜಾಗ, ಸುಂದರವಾಗಿರೋದನ್ನ ಸುಂದರವಾಗೇ ಇಡಬೇಕು, ಪ್ಲಾಸ್ಟಿಕ್ ಇರ್ಬೋದು ಅಥವಾ ಇತರೆ ಕಸಗಳನ್ನ ಹಾಕಿ ಗಲೀಜು ಮಾಡಬಾರ್ದು ಅಂತ. ಸೊ ಆ ನಿಟ್ಟಿನಲ್ಲಿ ನಾವು ಅಲ್ಲಿ ಹೋಗಿ ಅಲ್ಲಿ ಬರುವಂಥ ಪ್ರವಾಸಿಗರಿಗೆ ಮಾಹಿತಿಯನ್ನ ನೀಡಿದ್ದೀವಿ. ಜೊತೆಗೆ ನಾವು ಅಲ್ಲಿ ಸ್ವಚ್ಛತೆಯನ್ನ ಮಾಡಿ ಅದನ್ನು ನಾವು ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾ ಇದ್ದೀವಿ.
ಬಹಳ ಸಂತೋಷ, ಆ ಇಬ್ಬರು ಸಂಸದರು ಈ ಕಾರ್ಯಕ್ರಮಕ್ಕೆ ಬಂದು.
ಗುಂಪುಗಾರಿಕೆಯ ಗಾಂಪತನವಿಲ್ಲ ಗುಂಪು ಮರಗಳಲ್ಲಿ.
ನಾವು.
ಮೇಡಮ್ ಬನ್ನಿ ನೀವು ಈ ಕಡೆ ಮೇಡಮ್.